ವೆಬ್ಬರ್ ಅವರ ಕೈಗಾರಿಕಾ ಸ್ಥಳದ ನಿರ್ದೇಶನ ಸಿದ್ಧಾಂತ. ಹತ್ತೊಂಬತ್ತನೇ ಶತಮಾನದ ಅಂತ್ಯದ ವೇಳೆಗೆ ಕೆಲವು ಅರ್ಥಶಾಸ್ತ್ರಜ್ಞರು ಕೈಗಾರಿಕೆಗಳ ಸ್ಥಾನೀಕರಣ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಖ್ಯಾತ ಜರ್ಮನಿಯ ಅರ್ಥಶಾಸ್ತ್ರಜ್ಞರಾದ ಅಲ್ಫ್ರೆಡ್ ವೆಬ್ಬರ್ ಅವರ ಸಿದ್ಧಾಂತವನ್ನು ಪ್ರಪ್ರಥಮವಾದುದಾಗಿದೆ. ಇದು ಪ್ರಥಮವಾಗಿ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಇಂಗ್ಲಿಷಿಗೆ ಭಾಷಾಂತರಗೊಂಡಿದ್ದು. ವಾಸ್ತವವಾಗಿ ಇದೊಂದು ಮೂಲ ಇದರ ಮೂಲಭೂತವಾದ ಸಿದ್ಧಾಂತವೆಂದು ಹೇಳಬಹುದು. ಅಸಂಪ್ಷನ್, ಕಲ್ಪನೆಗಳು. ಒಂದು ದೇಶದಲ್ಲಿ ವಾತಾರ್ ವಾತಾವರಣವು ಏಕರೂಪವಾಗಿರುತ್ತದೆ. ಒಂದು ಒಂದು ದೇಶದಲ್ಲಿ ಸುತ್ತಮುತ್ತ ವಾತಾವರಣವು ಏಕರೂಪವಾಗಿರುತ್ತದೆ ಎಂಬುದನ್ನು ತಿಳಿಸ್ತಾರೆ. ಸೆಕೆಂಡ್ ಒನ್, ಕೆಲವೊಂದು ನೈಸರ್ಗಿಕ ಸಂಪನ್ಮೂಲ ಹೇರಳವಾಗಿ ದೊರೆಯುತ್ತವೆ. ಕಚ್ಚಾ ವಸ್ತುಗಳು ಹೇರಳವಾಗಿ ದೊರೆಯುತ್ತವೆ. ನೀರು, ಮಣ್ಣು, ಗಾಳಿ ಹೇರಳವಾಗಿ ದೊರೆತವೆ ದೊರೆತವೆ. ತದನಂತರ ಮೂರು, ಕೆಲವೊಂದು ಸಂಪನ್ಮೂಲಗಳು ವಿರಳವಾಗಿರುತ್ತವೆ. ಅಂದ್ರೆ ಕೆಲವು ಸಂಪನ್ಮೂಲಗಳು ಕಡಿಮೆ ಹಂತದಲ್ಲಿ ಸಿಗ್ತಿರ್ತವೆ ಎಂಬುದನ್ನು ತಿಳಿಸಿದ್ದಾರೆ. ಕಾರ್ಮಿಕರ ನಿರ್ದಿಷ್ಟ ಸ್ಥಳದಲ್ಲಿ ಮಾತ್ರ ಲಭ್ಯವಿರುತ್ತದೆ. ಕಾರ್ಮಿಕರು ನಿರ್ದಿಷ್ಟ ಸ್ಥಳದಲ್ಲಿ ಮಾತ್ರ ಲಭ್ಯ ಇರುತ್ತೆ. ಕಾರ್ಮಿಕರು ಹೆಚ್ಚೆಚ್ಚು ಅವರ ಕೆಲಸ ಇರುವ ಸ್ಥಳದಲ್ಲಿ ಹೆಚ್ಚು ಕಂಡು ಬರ್ತಾರೆ. ಇಲ್ಲವಾದ್ರೆ ಅಂದ್ರೆ ಈ ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ವಲಸೆ ಹೋಕ್ಕಾರ್ರಿ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ವಲಸೆ ಹೋಕ್ಕಾರ್ರಿ. ಆದ್ದರಿಂದ ಕಾರ್ಮಿಕರ ಎಲ್ಲಿ ಜಾಸ್ತಿ ಇರ್ತಾರೆ ಅಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಿರುತ್ತಾರೆ ಎಂಬುದನ್ನು ನಾವು ನೋಡಬಹುದು. ತದನಂತರ ಕಾರ್ಮಿಕರು ಒಂದು ಕಡೆಯಿಂದ ಇನ್ನೊಂದು ಕಡೆ ಚಲಿಸುವುದಿಲ್ಲ. ಒಂದು ಕೈಗಾರಿಕೆ ಇದ್ದರೆ ಆ ಕೈಗಾರಿಕೆ ಇದ್ರೆ ಅಲ್ಲಿ ಅವ್ರಿಗೆ ಕೆಲಸ ಇದ್ರೆ ರೀ, ಕೆಲಸ ಇದ್ರೆ ಮಾತ್ರ ಅಲ್ಲೇ ಇರ್ತಾರೆ. ಒಂದು ಕಡೆಯಿಂದ ಇನ್ನೊಂದು ಕಡೆ ಚಲಿಸೋದಿಲ್ಲ ಅಂತ ಹೇಳ್ತಾರೆ ಅವರು.
ಜೈ ಶ್ರೀರಾಮ್.
ವೆಬ್ಬರ್ ಅವರ ಪ್ರಕಾರ ಎರಡು ವಲಯಗಳು, ಒಂದು ಪ್ರಾದೇಶಿಕ ಅಂಶ, ಎರಡು ಕೇಂದ್ರೀಯ ಅಂಶ. ಪ್ರಾದೇಶಿಕ ಅಂಶ ಒಳಗೆ ಸಾರಿಗೆ ವೆಚ್ಚ ಬರ್ತೈತ್ರಿ, ಕಾರ್ಮಿಕರ ವೆಚ್ಚ ಬರ್ತೈತ್ರಿ. ನೋಡಿ ಬರ್ರಿ, ಫಸ್ಟ್ ಒನ್ ಸಾರಿಗೆ ವೆಚ್ಚ, ಟ್ರಾನ್ಸ್ಪೋರ್ಟ್ ಕಾಸ್ಟ್.
ಸಾರಿಗೆ ವೆಚ್ಚ ಸಾಗಿಸಬೇಕಾದಂಥ ಸರಕುಗಳನ್ನು ಮತ್ತು ಸಾಗಣೆಯ ದೂರಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಕೈಗಾರಿಕೆಗಳ ಸ್ಥಾನೀಕರಣವು ಕಚ್ಚಾ ವಸ್ತುಗಳ ಕೇಂದ್ರಿತವಾಗಿರಬಹುದು ಹಾಗೂ ಮಾರುಕಟ್ಟೆಯನ್ನು ಆಧರಿಸಬಹುದು. ಸಿದ್ಧ ವಸ್ತುಗಳನ್ನು ತೂಕಕ್ಕಿಂತ ಕಚ್ಚಾ ವಸ್ತುಗಳ ತೂಕವು ಅಧಿಕವಾದರೆ ಅಂತಹ ವಸ್ತುಗಳು ಕಚ್ಚಾ ವಸ್ತುಗಳ ಕೇಂದ್ರಿತವಾಗಿರುತ್ತದೆ ಎಂಬುದನ್ನು ನಾವು ಇಲ್ಲಿ ತಿಳಿಸಬಹುದು. ಸಾರಿಗೆ ವೆಚ್ಚ ರೀ M one, M two, M three ರೀ.
Jai Shri Ram.
Middle ಬಿಂದು ಮಿಡಲ್ ಬಿಂದು ಒಳಗೆ ಕೈಗಾರಿಕೆ ಇರ್ತೈತೆ ರೀ. ಎಮ್ ಒನ್ ಒಳಗೆ ಕಚ್ಚಾ ವಸ್ತು ಸಿಗ್ಬೋದು ರೀ. ಎಮ್ ಟು ಒಳಗೆ ಇಂಡಸ್ಟ್ರಿಗೆ ಬೇಕಾದ ಇನ್ನೊಂದು ಯಾವ್ದಾರ ವಸ್ತು ಆಗಲಿ, ಸಾರಿಗೆ ಆಗಲಿ. ಎಮ್ ತ್ರೀ ಒಳಗೆ ಮಾರುಕಟ್ಟೆ. ಅಂದ್ರೆ ಅವ್ರಿಗೆ ಸಾರಿಗೆ ವೆಚ್ಚ ಜಾಸ್ತಿ ಆಕತ್ತೆ ಅಂತ ಹೇಳ್ತಾರೆ ರೀ. ಯಾಕಡೆ ಬಂದರು ಮಿಡಲ್ ಬಿಂದು ಒಳಗೆ ಕೈಗಾರಿಕೆ ಇದ್ರೆ ರೀ, M one, M two, M three ಅಂತ ಬರ್ಬೇಕಾರೆ ಇಂಡಸ್ಟ್ರಿಗೆ ನಷ್ಟ ಆಗತ್ತೆ ರೀ. ಸಾರಿಗೆ ವೆಚ್ಚ ತುಂಬೇಕ್ರಿ ಅವ್ರು. ಕಾರ್ಮಿಕರ ವೇ ಕಾ ಎಮ್ ಟು ದಿಂದ ಕಾರ್ಮಿಕರಿಗೆ ಇಂಡಸ್ಟ್ರಿಗೆ ಒಯ್ಬೇಕು. ಅಲ್ಲಿಂದ ಸಿದ್ಧ ವಸ್ತುಗಳನ್ನು ಮಾರುಕಟ್ಟೆಗೆ ಸಾಗಣೆ ಮಾಡ್ಬೇಕು. ಕಾರ್ಮಿಕರ ವೆಚ್ಚ, ಲೇಬರ್ ಕಾಸ್ಟ್. ಕಾರ್ಮಿಕರು ಕೂಲಿಯು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವ್ಯತ್ಯಾಸ ಬರುತ್ತದೆ. ಕರೆಕ್ಟ್. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹಾಗೂ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಕಾರ್ಮಿಕರ ವೆಚ್ಚ ಕಡಿಮೆ ಆಗಿರ್ತದೆ ಅಥವಾ ಹೆಚ್ಚಾಗಿರ್ತದೆ. ವೆಬ್ಬರ್ ಅವರ ಪ್ರಕಾರ ಯಾವುದಾದರೊಂದು ನಿರ್ದಿಷ್ಟ ಸ್ಥಳದಲ್ಲಿ ಕಡಿಮೆ ಕೂಲಿ ದುಡಿಯುವಂಥ ಕಾರ್ಮಿಕರು ದೊರೆಯುತ್ತಿದ್ದು, ಅಧಿಕ ಸಂಖ್ಯೆಯಲ್ಲಿ ಕಾರ್ಮಿಕರನ್ನಾಧರಿಸಿ ಕೈಗಾರಿಕೆಯಾಗಿದ್ದರೆ ಅದು ಕಾರ್ಮಿಕ ದೊರೆಯುವ ಕಡೆ ಸ್ಥಾಪಿತವಾಗಿರುತ್ತದೆ. ವೆಬ್ಬರ್ ಅವರು ಏನು ಹೇಳ್ತಾರೆ ಅಂದ್ರೆ, ಕಾರ್ಮಿಕ ವೆಚ್ಚ ಒಳಗೆ ರೀ, ಒಂದು ಕೈಗಾರಿಕೆ ಐತಿ, ಒಂದು ಕೈಗಾರಿಕೆ ಸ್ಥಾಪನೆ ಆಗಿತ್ತಂದ್ರೆ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲಿ ದೊರೀತಾರ ಅಲ್ಲೇ ಕಾರ್ಮಿಕರು ಅಲ್ಲೇ ಹಾಗೂ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಿರ್ತಾರೆ ಎಂಬುದನ್ನು ಈ ನಿಯಮ ತಿಳಿಸುತ್ತದೆ. ಈ ಚಿತ್ರದಲ್ಲಿ ಟಿ ಕನಿಷ್ಠ ಸಾರಿಗೆ ವೆಚ್ಚ ಸ್ಥಳವನ್ನು ತೋರಿಸ್ತೈತ್ರಿ. ಎಲ್ ಒನ್ ಕಡಿಮೆ ಕಾರ್ಮಿಕರ ವೆಚ್ಚ ತೋರಿಸ್ತೈತ್ರಿ. ಮತ್ತು ಯಾವ ಸ್ಥಳದಲ್ಲಿ ನಾವು ಕೈಗಾರಿಕೆ ಸ್ಥಾಪನೆ ಮಾಡುವುದನ್ನು ಈ ಚಿತ್ರದಲ್ಲಿ ನೋಡಬಹುದು. ಸೆಕೆಂಡ್ ಒನ್ ಸ್ಥಳೀಯ ಅಂಶಗಳು, ಲೋಕಲ್ ಫ್ಯಾಕ್ಟರ್ಸ್. ಸಾಮಾನ್ಯವಾಗಿ ಸ್ಥಳೀಯ ಅಂಶಗಳು ಕೈಗಾರಿಕೆಗಳ ಗುಂಪು ಗುಂಪುಗೂಡುವಿಕೆ ಮತ್ತು ಅವುಗಳ ವಿಕೇಂದ್ರೀಕರಣ ಶಕ್ತಿಗಳನ್ನೊಳಗೊಂಡ ದ್ವಿತೀಯ ಅಂಶವಾಗಿದೆ.
ಅದು ಎಂದು ಹೇಳಬಹುದು. ಅವುಗಳ ಕೈಗಾರಿಕೆಗಳ ಪುನರ್ ಹೂಡಿಕೆಯ ಮೇಲೆ ಪ್ರಭಾವ ಬೀರುತ್ತದೆ. ವೆಬ್ಬರ್ ಅವರ ಪ್ರಕಾರ ಸ್ಥಳೀಯ ಅಂಶಗಳು ಮತ್ತು ಮೇಲಿನ ಎರಡು ಅಂಶಗಳು ಸಂಯುಕ್ತವಾಗಿ ಕೈಗಾರಿಕೆಗಳ ಸ್ಥಾನೀಕರಣ ಮೇಲೆ ಪ್ರಭಾವ ಬೀರುತ್ತದೆ ಎಂಬುದನ್ನು ತಿಳಿಸ್ಬೋದು. ವಿಮರ್ಶೆ, ಕ್ರಿಟಿಸಿಸಮ್. ವೆಬ್ಬರ್ ಅವರ ಕೈಗಾರಿಕಾ ಸ್ಥಾನೀಕರಣ ಸಿದ್ಧಾಂತವು ಅನೇಕ ರೀತಿಯಲ್ಲಿ ವಿಮರ್ಶೆಗಳನ್ನು ಪಡಿಸುತ್ತದೆ. ಅವುಗಳಲ್ಲಿ ಪ್ರಮುಖವಾಗಿದ್ದನ್ನು ಈ ರೀತಿಯಾಗಿವೆ. ಫಸ್ಟ್ ಒನ್, ಕಾರ್ಮಿಕರು ನಿರ್ದಿಷ್ಟ ಸ್ಥಳದಲ್ಲಿ ಮಾತ್ರ ಲಭ್ಯವಿರುತ್ತಾರೆ ಎಂಬುದನ್ನು ತಿಳಿಸಿದ್ದಾರೆ. ಎಲ್ಲ ಕಡೆಯೂ ಇರ್ಬೋದು. ಸೆಕೆಂಡ್ ಒನ್, ನಿರ್ದಿಷ್ಟ ಸ್ಥಳದಲ್ಲಿ ಕಾರ್ಮಿಕರ ಪೂರೈಕೆ. ಥರ್ಡ್ ಒನ್, ಕಾರ್ಮಿಕರು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಚಲಿಸಬಲ್ಲರು. ಫೋರ್ತ್ ಒನ್, ನಿರ್ದಿಷ್ಟ ಮಾರುಕಟ್ಟೆಯ ಮಾರುಕಟ್ಟೆ ತಪ್ಪು ಕಲ್ಪನೆಯಾಗಿದೆ. ಮಾರುಕಟ್ಟೆ ಮತ್ತು ಬೇರೆ ಕಡೆಯೂ ಇರಬಹುದು ರೀ. ಅಂದ್ರೆ ಒಂದೇ ಮಾರುಕಟ್ಟೆಯ ಮೇಲೆ ಪ್ರಭಾವ ಆಗಿರಬಾರದು ಕೈಗಾರಿಕೆಯ ಉತ್ಪನ್ನಗಳತ್ತ ಇವರ ಕ್ರಿಟಿಸಿಸಮಲ್ಲಿ ನಾವು ನೋಡ್ಬೋದು ರೀ. Thank you.